ಎಲ್ಲರಿಗೂ ನಮಸ್ಕಾರಗಳು. ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರ 128ನೇ ಜಯಂತಿ ಹಾಗೂ ಸತ್ಕಾರ ಸಮಾರಂಭ. ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ ಸುರಕ್ಷಾ ಸೇವಾ ಸಂಸ್ಥೆ ಇಳಕಲದ ಅಮ್ಮ ಸೇವಾಶ್ರಮದಲ್ಲಿ ಸುಭಾಷ್ ಚಂದ್ರ ಬೋಸ್ರವರ 128ನೇ ಜಯಂತಿ ಹಾಗೂ ಸತ್ಕಾರ ಸಮಾರಂಭ ಆಯೋಜನೆ ಮಾಡಲಾಗಿತ್ತು. ಸುಭಾಷ್ ಚಂದ್ರ ಬೋಸ್ರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವುದರ ಮುಖಾಂತರ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರ 128ನೇ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ತದನಂತರ ಸುಭಾಷ್ ಚಂದ್ರ ಬೋಸ್ರವರ ಜಯಂತಿ ಅಂಗವಾಗಿ ನೂತನವಾಗಿ ಆಯ್ಕೆಯಾದ ಇಳಕಲ್ ಕೋಆಪರೇಟಿವ್ ಬ್ಯಾಂಕ್ ಹಾಗೂ SSK ಪತ್ತಿನ ಸಹಕಾರಿ ಸಂಘ ನಿಯಮಿತ ನಿರ್ದೇಶಕರುಗಳಿಗೆ ಗೌರವ ಸತ್ಕಾರ ಮಾಡಿ ಶುಭಾಶಯ ಕೋರಲಾಯಿತು.
ಸದಸ್ಯರುಗಳೇ ಹಾಗೂ ಪತ್ರಿಕಾ ಬಳಗದ ನನ್ನ ಸಹೋದರರೇ ಮತ್ತು ಸಮಾರಂಭಕ್ಕೆ ಆಗಮಿಸಿದ ನನ್ನ ನೆಚ್ಚಿನ ಬಂಧುಗಳೇ, ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಮಣಿಪುರ ಗುರುಮಹಾಂತ ಸ್ವಾಮಿಗಳು ವಹಿಸಿಕೊಂಡಿದ್ದರು. ಪುರುಷೋತ್ತಮ್ ಎನ್ ದರಕ್ರವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಸುರಕ್ಷಾ ಸೇವಾ ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀ ಗುರಂ ಲಕ್ಷ್ಮಣ್, ಕಾರ್ಯಾಧ್ಯಕ್ಷರಾದ ಬಾಲಚಂದ್ರ ಕೆ ಹಾಗೂ ಇಳಕಲ್ ಕೋಆಪರೇಟಿವ್ ಬ್ಯಾಂಕಿನ ನೂತನ ಅಧ್ಯಕ್ಷರಾದ ಶ್ರೀ ಸತೀಶ್ ಸಪ್ರದ್ ಹಾಗೂ SSK ಪತ್ತಿನ ಸಹಕಾರಿ ನಿಯಮಿತ ಸಂಘದ ನೂತನ ಅಧ್ಯಕ್ಷರಾದ ಭೋಜರಾಜ್ ಅರಸಿದ್ದಿಯವರು ವೇದಿಕೆ ಮೇಲೆ ಉಪಸ್ಥಿತಿಯಿದ್ದರು. ಕಾರ್ಯಕ್ರಮ ಉದ್ದೇಶಿಸಿ ಶ್ರೀ ಪುರುಷೋತ್ತಮ್ ದರಕ್, ಶ್ರೀ ಸತೀಶ್ ಸಪ್ರದ್ ಹಾಗೂ ಶ್ರೀ ಭೋಜರಾಜ್ ಅರಸಿದ್ದಿಯವರು ಸೇರಿದಂತೆ ಇನ್ನಿತರರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಶ್ರೀ ಮಹನೀಪುರ ಗುರುಮಹಾಂತ ಸ್ವಾಮಿಗಳು ಆಶೀರ್ವಚನ ನೀಡಿದರು. ಸುರಕ್ಷಾ ಸೇವಾ ಸಂಸ್ಥೆಯ ಕಾರ್ಯಾಧ್ಯಕ್ಷ ಶ್ರೀ ಬಾಲಚಂದ್ರ ಕೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶ್ರೀ RS ಅರಳಿಕಟ್ಟಿಯವರು ಕಾರ್ಯಕ್ರಮ ನಿರೂಪಣೆ ಮಾಡಿದರು.
ನಾನು ಇವತ್ತಿಲ್ಲಿ ಬಂದು ಒಂದು ನಮ್ಮ ಸಣ್ಣ ಸತ್ಕಾರ ಸ್ವೀಕಾರ ಮಾಡಿದ್ದಕ್ಕೆ ತುಂಬ ತುಂಬ ಅಭಿನಂದನೆ ಸಲ್ಲಿಸ್ತೇನೆ. ಈ ಒಂದು ಸೇವಾ ಕಾರ್ಯಕ್ಕೆ ತಮ್ಮೆಲ್ಲರ ಸಹಕಾರ ಯಾವತ್ತೂ ನಮಗಿರುತ್ತ ಅಂತ ನಾನು ಆಶಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಸರ್ವ ಸದಸ್ಯರು, ಆಶ್ರಮವಾಸಿಗಳು ಮತ್ತು ಇಳಕಲ್ ಕೋಆಪರೇಟಿವ್ ಬ್ಯಾಂಕ್ ಮತ್ತು SSK ಪತ್ತಿನ ಸಹಕಾರಿ ಸಂಘ ಬ್ಯಾಂಕಿನ ನೂತನ ನಿರ್ದೇಶಕರುಗಳು ಸೇರಿದಂತೆ ನಗರದ ಗುರುಹಿರಿಯರು ಭಾಗವಹಿಸಿದ್ದರು.
ಮತ್ತು SSK bank ಅವರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ನಿರ್ದೇಶಕರುಗಳಿಗೆ ಈ ಸನ್ಮಾನ ಸಮಾರಂಭದ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ನಮ್ಮ ಶ್ರೀಯುತ ಸೇವಾಮೂರ್ತಿಯಾದ ಪುರುಷೋತ್ತಮ್ ಧರಕ್ ಶರಣರಲ್ಲಿ, ಮತ್ತು ಉಪಾಧ್ಯಕ್ಷರಾದಂಥ ನಮ್ಮೂರಿನ ಜಡ್ಜ್ ಅಂತ ಹೇಳ್ಬೇಕು ಅವರಿಗೆ, ನಮ್ಮ ಲಕ್ಷ್ಮಣ್ ಗುರಂ ಶರಣರಲ್ಲಿ ಹಾಗೂ ನಮ್ಮ ಉಪಾಧ್ಯಕ್ಷರಾದಂಥ ನಮ್ಮ ಶ್ರೀಯುತ ಬಾಲಚಂದ್ರ ಶರಣರಲ್ಲಿ ಮತ್ತು ನಮ್ಮ ನಗರದ ಪ್ರತಿಷ್ಠಿತ ವಾಣಿಜ್ಯ ಸಂಸ್ಥೆಯಾದಂಥ ಇಳಕಲ್ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾದಂಥ ಕ್ರಿಯಾಶೀಲ ವ್ಯಕ್ತಿ ಸತೀಶ್ ಸಪ್ರದವರಲ್ಲಿ ಮತ್ತು SSK ಸಮಾಜದ ಪ್ರತಿಷ್ಠಿತ ಬ್ಯಾಂಕ್ ಆದಂಥ SSK ಬ್ಯಾಂಕಿನ ಅಧ್ಯಕ್ಷರಾದಂಥ ನಮ್ಮ ಅರ್ಸಿದ್ದಿ ಸಾಹೇಬರಲ್ಲಿ, ಇಲ್ಲಿ ನೆರೆದಿರುವ ಎಲ್ಲ ನಿರ್ದೇಶಕ ಮಂಡಳಿಯವರಲ್ಲಿ, ಪೂಜ್ಯ ತಾಯಂದಿರಲ್ಲಿ, ಮಕ್ಕಳಲ್ಲಿ ಭಕ್ತಿ ಶರಣು ಶರಣಾರ್ಥಿಗಳು. ಇವತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜಯಂತಿ ಇವತ್ತು, 128ನೇ ಜಯಂತಿ ಇವತ್ತು. ಸುಭಾಷ್ ಚಂದ್ರ ಬೋಸ್ ಅವರು ನಮ್ಮ ದೇಶಕ್ಕೆ ಒಂದು ಬಹುದೊಡ್ಡದಾದಂಥ ಒಂದು ಗೌರವವನ್ನು ತಂದುಕೊಟ್ರು. ಏನಾಗಿತ್ತು ಅಂದರೆ, ಸುಭಾಷ್ ಚಂದ್ರ ಬೋಸ್ ಅವರು ಸ್ವತಂತ್ರ ಹೋರಾಟದಲ್ಲಿ ಸೌಮ್ಯವಾದ ಮತ್ತು ಇನ್ನೂ ಸ್ವಲ್ಪ ತೀವ್ರವಾದ, ಅಂದರೆ ಇವರು ಬ್ರಿಟಿಷರು ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ನಮ್ಮ ಸ್ವತಂತ್ರ ಕೊಡ್ರಿ, ನಾವು ಉಪವಾಸ ಕೊಂಡಿರ್ತೀವಿ ಅಂದ್ರೆ ಕೇಳೋ ಮಂದಿ ಅಲ್ಲಿದಂದ್ರೆ ಅವರು ಸುಭಾಷ್ ಚಂದ್ರ ಬೋಸ್ ಅವರು. ಅದಕ್ಕೆ ಒಂದು ಸ್ವಲ್ಪ ತೀವ್ರವಾದ, ಸ್ವಲ್ಪ ಅವ್ರಿಗೆ ಬಿಸಿ ಮುಟ್ಟಿಸ್ಬೇಕು. ಬಿಸಿ ಮುಟ್ಟಿಸ್ಲಿಲ್ಲ ಅಂತಂದ್ರೆ ಅವ್ರು ಇನ್ನೂ 50 ವರ್ಷ ಹಿಂಗೆ ಆಳ್ತಾರ ಅವರು. ನಾಳೆ ಕೊಡ್ತೇನೆ, ನಾಳೆ ಕೊಡ್ತೇನೆ, ನಾಳೆ ಕೊಡ್ತೇನೆ ಅಂತ ತಿಳ್ಕೊಂಡಂಗೆ ಮಕ್ಳಿಗೆ ಚಾಕ್ಲೇಟ್ ಕೊಟ್ಟಂಗೆ ಹೆಂಗೆ ಹೇಳ್ತ ಅಂದ್ಕೊಂತ ಹೋಗ್ತಾರ ಅವರು. ಅದಕ್ಕಾಗಿ ಒಂದು ಸ್ವಲ್ಪ ಬಿಸಿ ಮುಟ್ಸಿದ್ರೆ ಬೇಗನೆ ಕೊಡ್ತಾರ ಅವರು ಅಂತ ಸುಭಾಷ್ ಚಂದ್ರ ಬೋಸರು ವಾದ. ಮಹಾತ್ಮ ಗಾಂಧೀಜಿ ಇಲ್ಲ, ಅದೇನು ಮಾಡೋದು, ಬಿಸಿ ಮುಟ್ಸೋದು ಬೇಡ, ಬರೇ ನಾವು ಉಪವಾಸ ಕೊಂಡ್ರು ಸೌಮ್ಯವಾಗಿ ಕೇಳೋಣ ಅಂತ ಅವ್ರ ವಾದ. ಅದ್ಭುತವಾದಂತಹ ಸಾಧನೆ ಮಾಡಿದ್ರೆ ಅಂದ್ರೆ ಎಂತ, is most intelligent man Subhash Chandra Bose ಅವರು. ಅವತ್ತಿನ ಕಾಲದಲ್ಲಿ ಇಂಗ್ಲೆಂಡ್, ಇವತ್ತು ಹೆಂಗೆ IAS ಅಂತ ನಾವು ಕರಿತೇವೆ, ಅವತ್ತಿನ ಕಾಲದಲ್ಲಿ ICS ಅಂತ ಕರಿತಿದ್ರು, ಇಂಡಿಯನ್ ಸಿವಿಲ್ ಸರ್ವಿಸ್ ಅಂತಂದು. ಅದು ಪರೀಕ್ಷೆ ಎಲ್ಲಿರ್ತೈತೆ ಅಂದ್ರೆ ಲಂಡನ್ದೊಳಗಿರ್ತೈತೆ, ಇಂಗ್ಲೆಂಡ್ದೊಳಗಿರ್ತೈತೆ. ಆ ಇಂಗ್ಲೆಂಡಕ್ಕೆ ಹೋಗಿ ಅಲ್ಲಿ ಸಾಲಿ ಕಲಿತು ಅಲ್ಲಿ ಸಿವಿಲ್ ಸರ್ವಿಸ್ನ್ಯಾಗ ಪಾಸ್ ಆಗಿ ಇಲ್ಲಿ ಬಂದ್ರು ಅವರು, ಇಂಡಿಯಾಕ್ಕೆ ಬಂದರು. ಇಂಡಿಯಾಕ್ಕೆ ಬಂದಾಗ ಇಲ್ಲಿ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಅಂತ ಪೋಸ್ಟ್ ಕೊಟ್ಟರು ಡೈರೆಕ್ಟ್ ಒಮ್ಮೆ. ಆದ್ರೆ ಅದನ್ನು ಅವರು ತಿರಸ್ಕಾರ ಮಾಡಿದರು. ಯಾಕಂತಂದ್ರೆ ನಮ್ಮ ದೇಶದಾಗ ಬಂದು ನಮಗೆ ನೌಕರಿ ಕೊಡ್ತೀರಾ ನೀವು ಅಂತಂದ್ರೆ ಅವ್ರು. ಅದಕ್ಕಾಗಿ ಅದು ಆಗಂಗಿಲ್ಲ ಅಂತ ತಿಳ್ಕೊಂಡು ಹೇಳಿ ಅವರು ಸ್ವತಂತ್ರ ಹೋರಾಟದ ಚಳವಳಿಯಲ್ಲಿ ಅವರು ಧುಮುಕಿದ್ರು ಸುಭಾಷ್ ಚಂದ್ರ ಬೋಸ್ ಅವರು. ಅದ್ಭುತವಾದಂಥ ವ್ಯಕ್ತಿತ್ವ. ಅವರು ಭಾಷಣ ಕೇಳಿಬಿಟ್ರೆ ಇದ್ದವರೆಲ್ಲರೂ ರಕ್ತ ನಾ ಕೊಡ್ತೇನೆ ನೀ ಕೊಡ್ತೇನೆ ಅಂತಿದ್ರು. ಅಷ್ಟು ಸ್ಫೂರ್ತಿದಾಯಕವಾದಂಥ ಭಾಷಣ ಅವ್ರದ್ದು. ಆ ಸಂದರ್ಭದಲ್ಲಿ ಅವ್ರಿಗೆ ಇವ್ರು ಹೆಂಗ ಮುಂದಕ್ಕೆ ಹಾಕೋ.